ನೋಡಿ ಫ್ರೆಂಡ್ಸ್, ಇಲ್ಲಿ ಶಾಂತಿನಗರದಲ್ಲಿ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಶಾಂತಿನಗರ ಕನ್ನಡ ಸಂಘದವರು, ಎನ್ ಎ ಹಾರಿಸ್, ನಮ್ಮ ಶಾಸಕರಾದ ಎನ್ ಎ ಹಾರಿಸ್. ನಮಸ್ಕಾರ ಫ್ರೆಂಡ್ಸ್, ಇದು ಬೆಂಗಳೂರಿನ ಶಾಂತಿನಗರದ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಶಾಂತಿನಗರ ಕನ್ನಡ ಸಂಘ ಅಂತ. ಇಲ್ಲಿ ಒಂದು ಸೌಹಾರ್ದಯುತವಾದ ಒಂದು ಸ್ಟ್ಯಾಚ್ಯೂ ಇದೆ, ನೋಡ್ತಾ ಇರಿ. ಇಲ್ಲಿ ನೋಡಿ, ಎ ಪಿ ಜೆ ಅಬ್ದುಲ್ ಕಲಾಂ ನಮ್ಮ ಪರಮಾಣು ತಜ್ಞ ಮತ್ತು ಹೆಸರಾಂತ ವಿಜ್ಞಾನಿ ಎ ಪಿ ಜೆ ಅಬ್ದುಲ್ ಕಲಾಂ ಹಾಗೂ ಕರ್ನಾಟಕ ಡ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇಬ್ಬರ ಸ್ಟ್ಯಾಚ್ಯೂ ಅಥವಾ ಪ್ರತಿಮೆಯನ್ನು ಒಂದೇ ಕಡೆ ಇಟ್ಟಿದ್ದಾರೆ. ಈ ಪ್ರತಿಮೆಯನ್ನು ಶ್ರೀ ಶ್ರೀ ಶಾಂತವೀರ ಮಹಾಸ್ವಾಮಿ ಅವರು ಕೊಳದಮಠ ಅವರು ಉದ್ಘಾಟನೆ ಮಾಡಿದರು. ಇದನ್ನು ಸಿ ಎಂ ಅಶ್ರಫ್ ಅವರ ನೇತೃತ್ವದಲ್ಲಿ ಇಲ್ಲಿ ಪ್ರತಿಮೆ ಸ್ಥಾಪನೆ ಮಾಡಿದ್ದಾರೆ. ಇದು ಒಂಥರ ಸೌಹಾರ್ದ ಸಂದೇಶ ನೀಡುವಂಥದ್ದು. ಇಲ್ಲಿ ಯಾವುದೇ ಜಾತಿ ಮತ ಪಂಥ ಇಲ್ಲ, ಎಲ್ಲರೂ ಒಂದೇ, ಮನುಷ್ಯ ಧರ್ಮ ಒಂದೇ ಅನ್ನೋ ಒಂದು ಸಂದೇಶ ಸಾರುವ ಉದ್ದೇಶದಿಂದ ಈ ಥರ ಅಬ್ದುಲ್ ಕಲಾಂ ಮತ್ತು ಪುನೀತ್ ರಾಜ್ಕುಮಾರ್ ಎರಡು ಪ್ರತಿಮೆಗಳನ್ನು ಒಂದೇ ಒಂದೇ ಕಡೆ ಸ್ಥಾಪನೆ ಮಾಡಿದ್ದಾರೆ. ಇದು ಶಾಂತಿನಗರದ ನಂಜಪ್ಪ ಸರ್ಕಲ್ ಹತ್ರ ಬರುತ್ತೆ ನೋಡಿ. ಇದು ನಂಜಪ್ಪ ಸರ್ಕಲ್, ಶಾಂತಿನಗರ ನಂಜಪ್ಪ ಸರ್ಕಲಲ್ಲಿ ಪುನೀತ್ ರಾಜ್ಕುಮಾರ್ ಮತ್ತು ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಪುನೀತ್ ರಾಜ್ಕುಮಾರ್ ಮತ್ತು ಎ ಪಿ ಜೆ ಅಬ್ದುಲ್ ಕಲಾಂ ಪ್ರತಿಮೆ ಒಂದೇ ಕಡೆ ಮಾಡಿದ್ವಿ. ಏನು ಮೆಸೇಜ್ ಕೊಡ್ಬೇಕಂತ ಇದ್ದೀವಿ ನೀವು?
ನಮಗೆ ಭಾರತ ದೇಶ, ನಾವೆಲ್ಲ ಎಲ್ಲರೂ ಒಂದಾಗಿರುವಂತಹ ನಮ್ಮ ದೇಶ. ಅದರಲ್ಲೂ ನಮ್ಮ ಅಬ್ದುಲ್ ಕಲಾಂ ಕಲಾಂಜಿಯವರು ನಮ್ಮ ದೇಶಕ್ಕೆ ಕೊಟ್ಟಿರುವಂಥ ಅಪಾರ ಕೊಡುಗೆ ಬಗ್ಗೆ ನಮ್ಗೆ ತುಂಬ ಇಷ್ಟವಾಗಿದ್ರಿಂದ ನಾನು ಅವರ ಹಾದಿಯಲ್ಲಿ ಹೋಗ್ಬೇಕನ್ನೋ ಒಂದು ಆಸೆ ಇತ್ತು. ಯಾಕೆಂತ ಹೇಳಿದ್ರೆ ಈ ಸಂಘವನ್ನು ಯಾವುದೇ ಒಂದು ಯಾರ ಹತ್ರನೂ ಒಂದು ದುಡ್ಡು ತಗೊಳ್ಳದೆ ಮಾಡಿದಂಥ ಸಂಘ ಅಂದರೆ ಅದು ಭಾರತ ದೇಶದಲ್ಲಿರ್ಬೋದು, ಬೆಂಗಳೂರಲ್ಲಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ನಾವು ನಮ್ಮ ಕೈಯಿಂದ ಹಾಕಿರೋ ಮಾಡಿರುವಂಥ ಒಂದು ಈ ಒಂದು ಅಬ್ದುಲ್ ಕಲಾಂ ಸ್ಟ್ಯಾಚು ಮತ್ತು ವರ್ಷ ವರ್ಷ ಅವ್ರ ಬರ್ಡೇಯನ್ನು ಮತ್ತು ಅದ್ರ ಜೊತೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು, ಅವ್ರ ಬಗ್ಗೆ ಭಾಳ ಹೆಮ್ಮೆ ಇದೆ. ಯಾಕೆಂತ ಹೇಳಿದ್ರೆ ಅವರು ಮಾಡಿರುವಂಥ ಕೆಲಸವನ್ನು ಯಾವತ್ತೂ ಅವರು ಹೇಳಿರಲ್ಲ. ಅವ್ರು ಯಾವಾಗ ತೀರೋದ್ರು ಆವಾಗ ಅವ್ರು ಮಾಡಿದ ಕೆಲಸಗಳನ್ನ ಜನ ತಿಳಿಸ್ತಾರಲ್ಲ, ಆ ಖುಷಿಯಿಂದ ನಾನು ಅವ್ರಿಗೆ ಒಂದು ಫ್ಯಾನ್ ಆಗ್ಬಿಟ್ಟೆ ಅವತ್ತಿಂದ. ಯಾಕಂದ್ರೆ ಸುಮಾರು ರಾಜ್ಕುಮಾರ್ ಬಗ್ಗೆ ತಿಳ್ಕೊಂಡಿದ್ದೆ, ಆದ್ರೆ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಈ ಒಂದು ಪುತ್ಥಳಿಯನ್ನು ಮಾಡಬೇಕಂತ ಆಸೆ ಯಾಕೆಂತ ಹೇಳಿದ್ರೆ ಅವ್ರು ಮಾಡಿದ ಸುಮಾರು ಕಾರ್ಯಕ್ರಮ ಬಗ್ಗೆ ತುಂಬಾ ನನ್ಗೊಂದು ಇಷ್ಟ ಆಯಿತು. ಆದ್ರಿಂದ ಸ್ವಯಂ ಖರ್ಚಿನಿಂದ ಈ ಒಂದು ಪುತ್ಥಳಿಯನ್ನು ನಾವು ಮಾಡಿ ನಮ್ಮ ಜನರಿಗೆ ಒಂದು ಸಂದೇಶ ಕೊಡಬೇಕು. ನಾವೆಲ್ಲ ಭಾರತೀಯರು, ಇಲ್ಲಿ ಯಾವುದೇ ಒಂದು ಜಾತಿ ಭೇದವಿಲ್ಲ, ನಮಗೆಲ್ಲ ಬೇಕಾಗಿದೆ ಏನಂದ್ರೆ ಶಾಂತಿ, ನಾವೆಲ್ಲರೂ ಆರಾಮಾಗಿರ್ಬೇಕನ್ನೋ ಒಂದೇ ಒಂದು ಸಂದೇಶವನ್ನು ಕೊಡೋಕ್ಕೋಸ್ಕರ ಈ ಒಂದು ಸ್ಟ್ಯಾಚ್ಯೂವನ್ನು ಮಾಡಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
Okay sir.